ಆತ ಮೂರು ರಾಜ್ಯದ ಪೊಲೀಸರ ನಿದ್ದೆಗೆಡಿಸಿದ್ದ ಹಂತಕ. ಒಂಟಿ ಮನೆಯನ್ನೇ ಟಾರ್ಗೆಟ್ ಮಾಡಿ ಕಳ್ಳತನ ಮಾಡ್ತಿದ್ದವ. ವೃದ್ಧೆಯೊಬ್ಬಳನ್ನ ಹರಿದು ಮುಕ್ಕಿದ್ದ. ಈತನನ್ನ ಬೆನ್ನು ಬಿದ್ದ ಖಾಕಿ ಪಡೆ ರಕ್ತದ ಕೋಡಿಯೇ ಹರಿಸಿದೆ.
ಕಂಡೋರ ಮನೆ ದೋಚೋದ್ರಲ್ಲಿ ಈತ ಅಣ್ಣಾ ಬಾಂಡ್. ಹದಿನಾರನೇ ವಯಸ್ಸಿಗೆ ಕಳ್ಳತನ, ಹೆಂಗಸರೇ ಇವನ ಟಾರ್ಗೆಟ್. ಶೋಕಿಗೋಸ್ಕರ ಎಣ್ಣೆ ಹೊಡೆಯೋರನ್ನ ನೋಡಿದ್ದೇವೆ. ಶೋಕಿ ಮಾಡೋದಕ್ಕೆ ಅಂತಾನೆ ದುಬಾರಿ ಬೈಕು ಕಾರುಗಳನ್ನ ಕೊಂಡ್ಕೊಳ್ಳೋದನ್ನು ನೋಡಿದ್ದೇವೆ. ಆದ್ರೆ ಇಲ್ಲೊಬ್ಬ ಕಳ್ಳತನ ಮಾಡೋದನ್ನೇ ಶೋಕಿ ಮಾಡ್ಕೊಂಡಿದ್ದಾನೆ. ಶೋಕಿಗೆ ಅಂತ ಹದಿನಾರನೇ ವಯಸ್ಸಿನಲ್ಲಿ ಕಳ್ಳತನಕ್ಕೆ ಇಳಿದವ ಇವತ್ತು ಖತರ್ನಾಕ್ ಕಳ್ಳನಾಗಿದ್ದಾನೆ. ಈತನ ಮೇಲಿರೋ ಕೇಸ್ಗಳನ್ನ ನೋಡಿದ ಪೊಲೀಸರೇ ಒಂದು ಕ್ಷಣ ದಂಗಾಗಿ ಹೋಗಿದ್ದಾರೆ. ಇವನೇ ನೋಡಿ ಕಂಡೋರ್ ಮನೆ ದೋಚೋ ಖದೀಮ. ಹೆಸರು ನವೀನ್ ಅಲಿಯಾಸ್ ಅಣ್ಣಾ ಬಾಂಡ್ ಅಂತ. ತುಮಕೂರು ಜಿಲ್ಲೆ ಪಿ ಗೊಲ್ಲರಹಳ್ಳಿಯ ಈತ ಯಾವ ಇರಾನಿ ಗ್ಯಾಂಗಿಗೂ ಕಮ್ಮಿ ಇಲ್ಲ. ಹದಿನಾರನೇ ವಯಸ್ಸಿಗೆ ಕಳ್ಳತನ ಮಾಡೋದಕ್ಕೆ ಇಳಿದವ ಚಿನ್ನದ ಸರ ಕದ್ದು ತಗ್ಲಾಕೊಂಡಿದ್ದ. ಎರಡು ವರ್ಷ ಜೈಲುವಾಸ ಅನುಭವಿಸಿ ಬಂದವ ಕಳ್ಳತನವನ್ನೇ ಬಿಸ್ನೆಸ್ ಮಾಡ್ಕೊಂಡಿದ್ದಾನೆ. ಹಾಸನ, ಚಿಕ್ಕಮಗಳೂರು, ತುಮಕೂರು, ದಕ್ಷಿಣ ಕನ್ನಡ, ಉಡುಪಿ, ಬೆಂಗಳೂರು ಸೇರಿದಂತೆ ಆಂಧ್ರಪ್ರದೇಶ, ತಮಿಳುನಾಡಿನಲ್ಲೂ ಕೈಚಳಕ ತೋರಿಸಿದ್ದಾನೆ. ಈತನ ಮೇಲೆ ಏನಿಲ್ಲ ಅಂದ್ರೂ ಐವತ್ತಕ್ಕೂ ಹೆಚ್ಚು ಕೇಸ್ಗಳು ದಾಖಲಾಗಿದೆಯಂತೆ.
ಮೇಲೆ ಇದುವರೆಗೆ ಸುಮಾರು ಐವತ್ತು ನಾಲ್ಕು ಪ್ರಕರಣಗಳು ದಾಖಲಾಗಿದೆ ಅಂತ ಗೊತ್ತಾಗುತ್ತೆ. ಆ ಐವತ್ತು ನಾಲ್ಕು ಪ್ರಕರಣಗಳಲ್ಲಿ ಮೂವತ್ತೊಂದು ಪ್ರಕರಣಗಳು ಪಿ ಟಿ ಇದೆ, ಅಂದ್ರೆ ಪೆಂಡಿಂಗ್ ಫಾರ್ ಟ್ರಯಲ್. ಅದರಲ್ಲಿ ಎರಡ್ ಸಾವಿರದ ಹದಿನಾರು ಹಿಂದೆನೆ ಸರ ಇವನು ಹೆಚ್ಚು ಸರಗಳ್ಳತನ, ದೇವಸ್ಥಾನ ಕಳ್ಳತನ, ಬೈಕ್ ಕಳ್ಳತನ, ಡಕಾಯಿತಿ ಮತ್ತೆ ಕೊಲೆ ಈ ತರ ಪ್ರಕರಣಗಳಲ್ಲಿ ಹೆಚ್ಚು ಭಾಗಿಯಾಗಿದ್ದಾನೆ. ಐವತ್ನಾಲ್ಕು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನಂತೆ. ಈಗಾಗಲೇ ಅವನಿಗೆ ಮೂರು ಪ್ರಕರಣಗಳಲ್ಲಿ ಶಿಕ್ಷೆ ಕೂಡ ಆಗಿರ್ತದೆ.
ಒಂಟಿ ಮಹಿಳೆಯರಿರೋ ಮನೆಗಳನ್ನೇ ಟಾರ್ಗೆಟ್ ಮಾಡ್ತಿದ್ದ ಈತ ಕಗ್ಗತ್ತಲ ರಾತ್ರಿಯಲ್ಲಿ ಅಖಾಡಕ್ಕೆ ಇಳಿದು ಕೈಗೆ ಸಿಕ್ಕಿದ್ದನ್ನೆಲ್ಲ ದೋಚ್ತಾ ಇದ್ದ. ನಂತರ ಮಹಿಳೆಯರ ಮೇಲೆ ಮನಬಂದಂತೆ ಥಳಿಸಿ ಅಲ್ಲಿಂದ ಎಸ್ಕೇಪ್ ಆಗ್ತಿದ್ದ. ಇತ್ತೀಚೆಗೆ ಚಿತ್ರದುರ್ಗದಲ್ಲಿ ವೃದ್ಧೆಯೊಬ್ಬರನ್ನ ರೇಪ್ ಮಾಡಿದ್ದಲ್ಲದೆ ಬರ್ಬರವಾಗಿ ಕೊಲೆ ಮಾಡಿದ್ದ. ನಂತರ ದಾವಣಗೆರೆಯಲ್ಲಿ ಕಳ್ಳತನ ಮಾಡಿ ಎಸ್ಕೇಪ್ ಆಗಿದ್ದವ ಬೆಂಗಳೂರಲ್ಲಿ ತಲೆಮರೆಸಿಕೊಂಡಿದ್ದ. ಈತನ ಬೆನ್ನು ಬಿದ್ದ ಪೊಲೀಸರು ಅಣ್ಣ ಬಾಣ್ಣ ಹೆಡೆಮುರಿ ಕಟ್ಟಿದ್ದಾರೆ. ಮಹಜರುಗೆ ಅಂತ ಕರ್ಕೊಂಡು ಹೋಗುವಾಗ ರೀಸಸ್ಗೆ ಹೋಗ್ತೀನಿ ಅಂತ ಹೇಳಿ ಪೊಲೀಸರ ಮೇಲೆಯೇ ಹಲ್ಲೆ ಮಾಡಿದ್ದಾನೆ. ಕೂಡಲೇ ಅಲರ್ಟ್ ಆದ ಶಾರ್ಪ್ ಶೂಟರ್ ಶಿಲ್ಪಾ ಹಂತಕನ ಕಾಲಿಗೆ ಬುಲೆಟ್ ನುಗ್ಗಿಸಿದ್ದಾರೆ. ಒಟ್ನಲ್ಲಿ ಮೂರು ರಾಜ್ಯದ ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸ್ತಿದ್ದವ ಆಸ್ಪತ್ರೆ ಬೆಡ್ ಸೇರಿದ್ದಾನೆ. ಕಳ್ಳತನ ಮಾಡೋದಲ್ಲದೆ ಹೆಣ್ಮಕ್ಕಳ ಮೇಲೆ ರಾಕ್ಷಸನಂತೆ ಮುಗಿಬೀಳ್ತಿದ್ದವನಿಗೆ ಪೊಲೀಸರ ಪಾಠ ಶುರುವಾಗಿದೆ. Sanjay, news eighteen, Davanagere.